ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ರಾಶಿಗಳು, ನಕ್ಷತ್ರಗಳು, ಗ್ರಹಚಾರ ದೋಷಗಳು, ಗ್ರಹದ ಬಲಗಳು, ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಅಂದ್ರೆ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ. ಆ ಜಾತಕವನ್ನ ಬರಿತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ಹೌದಲ್ವಾ? ನಿಮ್ಮ ಜನ್ಮ ಪತ್ರಿಕೆಗೆ ಆಯಸ್ಸು, ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತಾ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ, ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ, ಯಾರಿಗೆ ರಾಜಯೋಗ, ಯಾರಿಗೆ ಗಜಕೇಸರಿ ಯೋಗ, ಯಾರಿಗೆ ರವಿಗುರು ಯೋಗ, ಯಾರಿಗೆ ಧನಯೋಗ, ಯಾರಿಗೆ ವಾಹನ ಯೋಗ, ಯಾರಿಗೆ ಗೃಹ ಯೋಗ, ಯಾರಿಗೆ ಮಾಂಗಲ್ಯ ಯೋಗ, ಇವೆಲ್ಲವನ್ನೂ ಕೂಡ ನಾವು ಅವಲೋಕವನ್ನ ಮಾಡೋಣ. ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ಈ ವೃಷಭ ರಾಶಿಯವರಿಗೆ ಧನಭಾವದಲ್ಲಿ ಗುರು, ಏಕಾದಶದಲ್ಲಿ ಶನಿ. ಗುರುಗಳೇ ಎಲ್ಲರೂ ಹೇಳ್ತಾರೆ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ, ಇರ್ತಕ್ಕಂಥ ಸಾಲ ಎಲ್ಲ ತೀರಿಸ್ಬಿಡ್ತೀನಿ, ಹಾಗಾಗತ್ತೆ ಹೀಗಾಗತ್ತೆ ಅಂತ ಎಲ್ಲ ಉಬ್ಬಿಸ್ಬಿಡ್ತಾರೆ ಗುರುಗಳೇ. ಆದ್ರೆ ಏನೂ ಕೂಡ ಆಗಿಲ್ಲ, ಯಾವುದೂ ದುಡ್ಡು ಬಂದಿಲ್ಲ, ಏನೂ ಕೆಲಸ ಆಗ್ತಾ ಇಲ್ಲ. ಯಾಕೆ? ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಯಾರು ವೃಷಭ ಲಗ್ನದಲ್ಲಿ ಜನನವಾಗಿದ್ದೀರೋ, ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ನೀಚದಲ್ಲಿ ಇದ್ದರೆ ವೃಷಭ ರಾಶಿಯವರಿಗೆ ಫಲಕಾರಿಯಾಗಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ಗುರುಬಲ ಶನಿಬಲ ಸುಳ್ಳ ಗುರುಗಳೇ? ಖಂಡಿತವಾಗಿ ಹೌದು. ಪಕ್ಕದೂರಲ್ಲಿ ಮಳೆ ಬರುತ್ತೆ ಸ್ವಾಮಿ, ನಿಮಗೆ ಮಳೆ ಬರಲ್ಲ, ಹೌದಲ್ವಾ? ನಿಮ್ ಪಕ್ಕದಲ್ಲಿರೋವನಿಗೆ ಬರ್ತಕ್ಕಂಥ ಯೋಗ ಅಂತಕ್ಕಂಥದ್ದು ಚೆನ್ನಾಗಿ ಬರುತ್ತೆ. ನಿಮಗೆ ಬರ್ತಕ್ಕಂಥ ಯೋಗವೂ ಕೂಡ ನಿಮ್ಮ ಸ್ನೇಹಿತರಿಗೋ ಅಥವಾ ನಿಮ್ಮ ಸಂಬಂಧಿಗಳಿಗೋ ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸಹೋದರ ಸಹೋದರಿಯರಿಗೋ ಹೋಗ್ತಕ್ಕಂಥ ಸಾಧ್ಯತೆಗಳಿದೆ. ಮೊದಲು ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ನೀವು ವೃಷಭ ಲಗ್ನದಲ್ಲಿ ಜನನವಾಗಿದ್ದು ನಿಮ್ಮ ಶುಕ್ರ, ನಿಮ್ಮ ಜಾತಕದಲ್ಲಿ ಶುಕ್ರ ಜನನ ಕಾಲದಲ್ಲಿ ನೀಚದಲ್ಲಿ ಇದ್ದರೆ ಖಂಡಿತವಾಗಿ ಹಾಗಲ್ಲ.
ಅದಕ್ಕೆ ಏನ್ ಮಾಡಬೇಕು ಗುರುಗಳೇ? ಹಾಗಾದ್ರೆ ನಮಗೆ ಏನಾಗಬಹುದು ಸೆಪ್ಟೆಂಬರ್ ತಿಂಗಳಲ್ಲಿ? ಉಣ್ಣೋಕೆ ತಿನ್ನೋಕೆ ಭಗವಂತ ಏನೂ ಕಮ್ಮಿ ಮಾಡಲ್ಲ, ಆದ್ರೆ tension tension tension, work load ಅಂತಕ್ಕಂಥದ್ದು ಅಧಿಕವಾಗಿ ಇಟ್ಬಿಡ್ತಾನೆ. ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳು ಕ್ರಿಯೇಟ್ ಮಾಡ್ತಾನೆ. ಜೊತೆಗೆ ದೃಷ್ಟಿ ದೋಷಗಳು ಅಂತಕ್ಕಂಥದ್ದು ಕೂಡ ಸ್ವಲ್ಪ ಹೋಗುತ್ತೆ. ಏನು ಮಾಡಿದ್ರು ಪ್ರಯೋಜನ ಅಂತಕ್ಕಂಥದ್ದಾಗಲ್ಲ. ಹಾಗಾಗಿ ಕೈಗೆ ಬಂದಿದ್ದ ಬಾಯಿಗೆ ಬರಲ್ಲ ರೀ. ಇನ್ನೇನು ಆಗೋಯ್ತು, ಬ್ಯಾಂಕ್ ಲೋನ್ ಆಗೋಯ್ತು, ಕೈಗೆ ಬಂದ್ಬಿಡುತ್ತೆ ಚೆಕ್ಕು, ಆದ್ರೆ ಕೈಗೆ ಬರಲ್ಲ. ಅಲ್ಲೆಲ್ಲೋ ಒಂದು ಕಡೆ ಲಿಟಿಗೇಷನ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗತ್ತೆ. ಅದಕ್ಕೆ ಹೇಳೋದು, ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಹತ್ತಿರದಲ್ಲೇ ಇರ್ತಕ್ಕಂಥ ಶಿವಾಲಯಕ್ಕೆ ಹೋಗ್ತಕ್ಕಂಥದ್ದು. ಶಿವಾಲಯದಲ್ಲಿ ಗರ್ಭಗುಡಿಯಿಂದ ಹೊರಭಾಗದಲ್ಲಿ ನಂದೀಶ್ವರ ಅಂತಕ್ಕಂಥವರಿದ್ದಾರೆ. ಆ ನಂದೀಶ್ವರನಿಗೆ ಪ್ರತಿ ಸೋಮವಾರ ಬೆಣ್ಣೆಯನ್ನ ಸವರಬೇಕು. ಬೆಣ್ಣೆಯನ್ನ ಸವರಿ ನಮನವನ್ನ ಸಲ್ಲಿಸಬೇಕು. ಕಿವಿಯಲ್ಲಿ ಪಂಚಾಕ್ಷರಿ ಮಂತ್ರವನ್ನ ಹೇಳಿ ಮಾ ರಕ್ಷ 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 ರಕ್ಷೋ ನಂದೀಶ್ವರ ದೇವತಾ ಅಂತ ಹೇಳಿ ಯಾರು ಪ್ರಾರ್ಥನೆಯನ್ನ ಮಾಡ್ತೀರೋ ಅಂಥವರಿಗೆ ಬರ್ತಕ್ಕಂಥ ದೋಷಗಳು ಪರಿಹಾರವಾಗತ್ತೆ, ಅನುಕೂಲಗಳು ಪ್ರಾಪ್ತಿಯಾಗತ್ತೆ.